ಕುದುರೆಯನ್ನೇರಿಕೊಂಡು ಹೋದರೆ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದರೆ ನೀವು, ಸತ್ಯದ ನಿಜವನ್ನು ಅರಿಯದೇ ಹೋದಿರಲ್ಲ, ಅಹಂಕಾರದ ಅಂಬಸದ ಮದಗದೇವದೇರಿ ವಿಧಿಗೆ ಗುರಿಯಾಗಿ ಹೋದಿರಲ್ಲ, ನಮ್ಮ ಕೂಡಲ ಸಂಗಮ ದೇವರ ನರಿಯದೆ ನರಕಕ್ಕೆ ಭಾಜನರಾದರಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತ ಇವತ್ತು ಕಾತರ ಗ್ರಾಮದಲ್ಲಿ, ಇದು ಊರ ನಮ್ಮದು, ಜನಗಳು ನಮ್ಮೂರು, ನಮ್ಮೂರು ನಮ್ಮ ಜನ ಅಂತ ಅವ್ರು ಹೇಳಂಗಿಲ್ಲ. ತಮಸೋ ಮಾ ಜ್ಯೋತಿರ್ಗಮಯ, ಕತ್ತಲಿಂದ ಬೆಳಕಿನ ಕಡೆ ಹೋಗುವಂಥ ಕಾರ್ಯಕ್ರಮ ಕಾರ್ತಿಕ ಕಾರ್ಯಕ್ರಮ ಅಂತಂದ್ರೆ ಅಸತ್ಯದ ಸತ್ಯದ ಕಡೆ ಹೋಗ್ತಕ್ಕಂಥ ಕಾರ್ಯಕ್ರಮ. ಅಪ್ಪ ಬಸವಣ್ಣ 12ನೇ ಶತಮಾನದ ಏನು ಕೆಲಸ ಮಾಡಿದ? ಜಾತ್ರೆ ಮಾಡಿದ, ಕಳಸ ಎಸೆದ, ದೀಪ, ಇಷ್ಟು ಕೆಲಸ ಆಗಬಾರ್ದು. ಅಣ್ಣ ಬಸವಣ್ಣ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ ಏನು ಹೇಳಿ ಹೋದ ಅನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಬಸವ ತತ್ವ, ಶರಣ ತತ್ವ, ಶರಣ ಸಿದ್ಧಾಂತ ಜಾತಿ ಇಲ್ಲ ಅಲ್ಲಿ, ಅದು ಜಾತಿನೇ ಇಲ್ಲ. ಅದಕ್ಕಾಗಿ ಶರಣರ ಜಾತಿ ಅಷ್ಟೇ ಇಲ್ಲ ಇಲ್ಲ. ಈ ಬಸವಣ್ಣ ಹೇಳ್ದ, ಕಳಬೇಡ, ಕೊಲ್ಲಬೇಡ, ಹುಸಿ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದ್ರ ಹರಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಅರಿಸು ಪರಿ. ಇದ್ರಾಗ ಯಾವ ಜಾತಿ ಐತಿ? ಜಾತಿ ಐತೆ? ಅದಕ್ಕೆ ಜಾತಿ ಅಂದ್ರೆ ವಿಷ. ಆ ಜಾತಿ ಹೊರದೋದಕ್ಕೆ ಬಸವಣ್ಣ ಮಹಾಕ್ರಾಂತಿಯನ್ನು ಮಾಡಿದ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಚೋ ಪರ ಜ್ಞಾನ ಪೂಚಲು. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಬಸವಣ್ಣ 12ನೇ ಶತಮಾನದಾಗ ಈ ಜಾತಿ ತುಳಿತಾತು ಧರ್ಮ ಸ್ಥಾಪನೆ ಮಾಡಿ ಬಸವಣ್ಣ ಮಹಾಕ್ರಾಂತಿಯನ್ನು ಮಾಡಿದ ಬಸವಣ್ಣ. ಇವತ್ತು ಕಾತಾಳಗ ಭಕ್ತಿ ಬುಗ್ಗಿ ನದಿ ಇದೈತಿ ಇವತ್ತೆಲ್ಲ. ಎಷ್ಟು ಮಂದಿ ದಾಸೋಹ ಮಾಡಿದ್ರಿ, ಎಷ್ಟು ಮಂದಿ ಕೊಟ್ರಿ, ಎಷ್ಟು ಕಾಣಿಕೆ ಕೊಟ್ರಿ, ಎಲ್ಲ ರೀತಿಯಿಂದ ತಿಳ್ಕೊಂಡು ಬರೀ ಬಸವಣ್ಣ ಜಾತ್ರೆ ಮಾಡಿ ಪ್ರಯೋಜನ ಇಲ್ಲ. ಬಸವ ತತ್ವ, ಬಸವ ಸಿದ್ಧಾಂತ ಅರ್ಥ ಆಗ್ಬೇಕು ನಮಗೆಲ್ಲ. ಅಲ್ಲಿ ಒಬ್ರು ಯಾರು ಹೇಳಿದ್ರು, ಹೋಗಿದ್ದು ಬಿದ್ದಿದ್ದಾಗ ಇದು ಕಲ್ಯಾಣ ಪಟ್ಟಣದ ಮುದುಕ, ಆ ಮುದುಕ ಎದ್ದಿದ್ದ ಬಂದು ಎಬ್ಸಿದ, ನೀ ಯಾರು ಬಂದಿಗೆ ನೀ ಅಂತ ಕೇಳ್ತೇವೆ. ಕಲ್ಯಾಣ ಅವ ಶಿವನಾಗ ಅಂತ ಬಿದ್ದಾವ, ಬಿದ್ದಾವ ಶಿವನಾಗ, ಅವ ಹರಿಜನ, ಯಾರು ಎಬ್ಸೇ ಇಲ್ಲ. ಬಸವಣ್ಣ ಹೊಂಟಿದ್ದ, ಹೋಗಿ ಕೈ ತಗೊಂಡು ಹಿಂಗೆ ಮ್ಯಾಕೆತ್ತಿದ ಬಸವಣ್ಣ. ನಾನು ಯಾರು ಅಂತ ಬಸವಣ್ಣ ಕೇಳ್ದ. ನೀನ ಬಸವಣ್ಣ, ಜಗತ್ತನ್ನು ಬಿದ್ದವರು ಎತ್ತಕ್ಕಂಥ ಶಕ್ತಿ ಯಾರಿಗೈತೆ? ಬಸವಣ್ಣಗೆ ಮಾತ್ರ ಐತೆ, ಇನ್ ಯಾರಿಗೆ? ಬಸವಣ್ಣ ಏನಂತ ಇಂಥ ಬಸವ ಶಕ್ತಿ ಬಸವಣ್ಣ. ಅದಕ್ಕೆ ಬಸವಣ್ಣ ವಿಚಾರ ಎಷ್ಟು ಹೇಳು ಕಡಿಮೆನೆ. ಅದಕ್ಕೆ ಬಸವಣ್ಣ ಈ ಲೋಕಕ್ಕೆ ಮಹಾಜ್ಞಾನಿ, ಭಕ್ತಿಗೆ ಮತ್ತೊಂದು ಹೆಸರು ಬಸವಣ್ಣ, ಧರ್ಮಕ್ಕೆ ಮತ್ತೊಂದು ಹೆಸರು ಬಸವಣ್ಣ. ಅದಕ್ಕೆ 12ನೇ ಶತಮಾನದ ಬಸವಣ್ಣ ಮಾಡಿದ ಕ್ರಾಂತಿಯನ್ನ ಜಗತ್ತಿಯೆಂದು ಮರೆಯಕ್ಕೆ ಸಾಧ್ಯವೇ ಇಲ್ಲ. ಜಗತ್ತಿವತ್ತು ಬಸವಣ್ಣನ ವಿಶ್ವಗುರು ಬಸವಣ್ಣ ಅಂತ ಎಲ್ಲ ಕಡೆ ಹೇಳ್ತಾರೆ ವಿಶ್ವ ಬಸವಣ್ಣ. ಬಸವ ತತ್ವ, ಬಸವ ಸಿದ್ಧಾಂತ ಅದು ಯಾವುದೋ ಒಂದು ಜಾತಿ ಸೀಮಿತ ಆಗ್ತಕ್ಕಂಥದ್ದಲ್ಲ. ಅದಕ್ಕಂತ ದೃಷ್ಟಿಯಿಂದ ಎಲ್ಲಕ್ಕಿಂತ ವಿಶೇಷವಾಗಿ ಬಸವ ಧರ್ಮವನ್ನು ಬಸವಣ್ಣ ಜಗತ್ತಿಗೆ ಮಹಾಜ್ಞಾನಿ, ಅಪ್ರತಿಮ ಜ್ಞಾನಿ, ಜಾತಿ ಬೇರೆ ಕಿತ್ತಾಕ್ ಬಂದಂತ ಮಹಾಜ್ಞಾನಿ. ಅದಕ್ಕೆ ಇವರ ಎಷ್ಟು ಜಾತಿ ಇದ್ದಾಗ ಕೂಡ ನೀವು ಅಕಸ್ಮಾತ್ ಲಿಂಗಾಯತರು ಬಸವಣ್ಣ ನಮ್ಮ ಒಂದು ನಿಮ್ಮ ದರ್ಜೆ ಅದಿಲ್ಲ. ಅದಕ್ಕೆ ಬಸವಣ್ಣ ಜಾತ್ಯತೀತವಾದ ವ್ಯಕ್ತಿ. ಜಗತ್ತು ಬಸವಣ್ಣ ಜಾತಿ ಹರಿದಾಕಕ್ಕೆ ಬಂದಂಥ ವ್ಯಕ್ತಿ ಬಸವಣ್ಣ. ಅದಕ್ಕೆ ಬಸವಣ್ಣ ವ್ಯಕ್ತಿತ್ವ ಮಾಡ್ತಕ್ಕಂಥದ್ದು, ಕಾರ್ತಿಕ್ ಮಾಡ್ತಕ್ಕಂಥದ್ದು, ಜಾತ್ರೆ ವಿಶೇಷವಾದ ಜಾತ್ರೆ. ಜಗತ್ತು ಬಹಳ ಮಂದಿ ಆಗಿದ್ದಾರೆ ಧರ್ಮಗುರುಗಳು, ಆದ್ರೆ ಬಸವಣ್ಣ ವ್ಯಕ್ತಿ ಹುಟ್ಟಂಗಿಲ್ಲ, ಹುಟ್ಟಿಲ್ಲ ಹಿಂದ ಅಂತ ಮಹಾನ್ ವ್ಯಕ್ತಿ ಬಸವಣ್ಣ. ಅದಕ್ಕೆ ಅವ್ರ ಜಾತ್ರೆ ಮಾಡಕತ್ತಿ ನೀವು ಕಾತರೊಳಗ ಮಹಾಶ್ರೇಷ್ಠವಾದ ಕೆಲಸ, ಮಹಾ ದೊಡ್ಡ ಕೆಲಸ, ಬಿದ್ದವ್ರಿಗೆ ಎಬ್ಸುವಂತ ಕೆಲಸ ಮಾಡ್ತಕ್ಕಂಥ ಬಸವಣ್ಣ, ಧರ್ಮಕ್ಕೆ ಮತ್ತೊಂದು ಹೆಸರು ಬಸವಣ್ಣ ಅಂತ ಪುಣ್ಯಾತ್ 12 ಶತಮಾನ ಎಷ್ಟು ಮಹಾ ಕೆಲಸವನ್ನು ಮಾಡಿದ, ಎಂಥ ಕೆಲಸ ಮಾಡಿದ. ಒಂದ್ಸರಿ ಆಗ ಹೇಳಿ ಮತ್ತೊಬ್ರು ಯಾರು ಹಳ್ಳಿ ಯಾಕೆ ತಮ್ಮ ಚೆನ್ನಾಗಿ ಮಾಡ್ಕೊಂಡು ಕೂತ್ಕೊಂಡಿದ್ದ. ಮಾಡೋಕೆಲ್ಲ ಹೇಳ್ಕಳಿಸಿದ್ರು, ಎಲ್ಲರೂ ಬಂದಿದ್ರು, ಮಾತ್ರ ಹಳ್ಳಿ ಬಂದಿದ್ದೇ ಇಲ್ಲ. ಹೇಳ್ಕಳಿಸಿದ್ರು, ಇಲ್ಲ ಒಂದು ಅರಿವಿ ಹೇಳಿದ ಕಲ್ಯಾಣ ಮಗ ಅವನ ಹೆಂಡತಿಗೆ, ಒಂದು ಬಾಯಿಯಿಂದ ಒಂದು ಬಟ್ಟೆ ತೊಗೊಂಬಂದ, ಒಂದಿಷ್ಟು ಬಟ್ಟೆ ತೊಗೊಂಬಂದಕ್ಕೆ ಅಲ್ಲೇ ಕುಂತಿದ್ದ. ಒಂದು ಅರಿವಿ ಇರಿವಿ ಹೊಂಟಿತ್ತು, ಇರಿವಿ, ಆ ಇರಿವಿ ತಗೊಂಡ, ಆ ಇರಿವೆಗೆ ಅರಿವೆಗೆ ಹಾಕಿದ ಗಟ್ಟು ಕಟ್ಕೊ ಹೋಗಿ ಬಸವಣ್ಣ ಕೊಡು ಅಂತ ಹೇಳಿ ಕಳಿಸಿದ. ಬಂದು ಕೊಟ್ಟ. ಆದವ ಬೈದ್ ನಾವು ಬುದ್ಧಿ ಬುದ್ಧಿದ್ದಾವ ತೋಡ್ರಿ ಹಳ್ಳಯ್ಯ ಹಳ್ಳ ಇದ್ಕು ಬಾ ಮ್ಯಾಗ ತೊಗೊಂಡು ಹೋಗ್ಬಿಟ್ರು ಅನ್ನೆಲ್ಲ ತಗೊಂಡು ಅರಿವಿ ಅರಿವಿ ಹಾಕಿಟ್ಟು ಅರಿವಿ ಇರಿವಿ ಹಾಕಿ ತಗೊಂಡು ತಗೊಟ್ಟ ಬಸವಣ್ಣ. ನಾನೇ ಧನ್ಯ ಧನ್ಯ ತಿರುಮಗಿಟ್ಟು ಬಸವಣ್ಣನ ನಾನೇ ಧನ್ಯ ಧನ್ಯ ಅಂದ. ಹುಚ್ಚಿಡಿದ ಬಸವಣ್ಣ ಹುಚ್ಚಿಡ್ತದ ಕೆಲವು ಮಂದಿ ಕೊಂಡ ಮನ್ಸಂತವ್ರು ಹುಚ್ಚಿಡಿದ ಬಸವಣ್ಣ ಅಂದ್ರು. ಅಲ್ಲ ತಾವ್ಯಾರು, ಅವ ಹಳ್ಳ ಯಾರು, ಅಲ್ಲ ತಾವು ಬಾ ಅಂತ ಹೇಳಿ ಕಳಿಸಿದ್ರ ಅರಿವ್ಯಾಗ ಇರ್ಬ್ಯಾಗ ಕಳ್ಸ್ಯಾನ, ಎಷ್ಟು ಅವೇಕನ. ಅದ್ರ ಅರ್ಥ ಬಸ್ ಏನ್ರಪ್ಪ, ಅದ್ರ ಅರ್ಥ ಗೊತ್ತಾಗ್ತದೆ ನಿಮ್ಗೆ. ನಾನು ಕಾಯಕ ಮಾಡಕತ್ತೀನಿ, ಕಾಯಕವೇ ಕೈಲಾಸ, ವರ್ಕ್ is worship. ನಾ ಕಾಯಕದಿಂದ ಸದ್ಯಕ್ಕೆ ಬರಕ್ ಆಗುದಿಲ್ಲ. ಅದನ್ನ ಇರಿಬಿದ್ರು ಕೂಡ ನಿಮ್ಮ ಅರಿವಿನಾಗಿದ್ದೀನಿ. ಇದು ಅರಿವು ಅಂದ್ರೆ ಅರಿವಿ, ಇರಿವಿ ಅಂದ್ರೆ ಇರಿವಿ. ನಿಮ್ಮ ಅರಿವಿನ ಇರಿವೆ, ನಮ್ಮ ಅರಿವಿನ ನಿಮ್ಮ ಅರಿವಿನ ಆಗಿನಿ, ಇಲ್ಲಿದ್ರು ಕೂಡ ನಿಮ್ಮ ಅರಿವಿನ ಆಗಿನಿ ಅಂತ ಅದ್ರ ಅರ್ಥ. ಅದಕ್ಕೆ ಬಸವಣ್ಣ ಏನು ಜ್ಞಾನಿ, ಅಪ್ರತಿಮ ಜ್ಞಾನಿ, ಛೇ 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 ಛೇ. ಏನು ಮಹಾಕ್ರಾಂತಿಯನ್ನು ಮಾಡಿದ ಬಸವಣ್ಣ. ಆ ಕ್ರಾಂತಿಯ ಕಳೆಯನ್ನು ನಾವೆಲ್ಲ ಇವತ್ತು ಭಾಳ ಬಸವ ಬರೋಣ ಹಚ್ತೀವಿ ನಾವು, ಮತ್ತೊಂದು ಕೆಲಸ ಮಾಡ್ತೀವಿ. ಆದ್ರೆ ಬರೀ ಆಡಂಬರಕ್ಕೆ ಹಚ್ಚಿದ್ವಿ. ಬಸವ ತತ್ವ ಹೇಳ್ದ ಕೇಳ್ದ ಬರೀ ಏನೇನೋ ದುಡ್ಡಿಗಾಗಿ ಹಣಕ್ಕಾಗಿ ಪ್ರಚಾರಕ್ಕಾಗಿ ಮಾಡ್ತಕ್ಕಂಥ ಕೆಲಸ ಅದು ಬಸವ ತತ್ವ, ಬಸವ ಸಿದ್ಧಾಂತ ಅಲ್ಲ. ಜನಗಳಿಗೆ ಅಚ್ಚಾಗ್ಬೇಕು. ಬಸವಣ್ಣ ಏನು ಹೇಳ ಸಮಾಜಕ್ಕನ್ನಾಗಿ, ಸ್ತ್ರೀಯರಿಗೆ ಏನೇ ಕೊಟ್ಟ, ಸ್ತ್ರೀಗೆ ಏನು ಮಹಾಸಂಪತ್ತನ್ನು ಕೊಟ್ಟು ಹೋದ, ಯುವಕರಿಗೆ ಏನು ಕೊಟ್ಟ, ಸಮಾಜಕ್ಕೆ ಏನು ಕೊಟ್ಟ, ಇಡೀ ಮಾನವ ಜನಕ್ಕೆ ಏನು ಕೊಟ್ಟ ಅಂತ ವಿಚಾರ ಮಾಡಲಿಕ್ಕೆ ಕಾರ್ತಿಕೋತ್ಸವ ಕಾರ್ಯಕ್ರಮ, ಬಸವಣ್ಣ ಕಾರ್ತಿಕೋತ್ಸವ ಕಾರ್ಯಕ್ರಮ. ಅದಕ್ಕೆ ಬಸವಣ್ಣ ಏನು ಹೇಳಿದ, ಕತ್ತಲಿಂದ ಅಜ್ಞಾನ ಬೇಕೇ ಬರ್ರಿಪ್ಪ, ಅಜ್ಞಾನದಿಂದ ಅವೇಕ ಹೊರಗೆ ಬಂದು ನೀವೆಲ್ಲ ಜ್ಞಾನವಂತರಾಗಿ. ಅದಕ್ಕೆ ಜಾತಿ ತರಿಬಾರ್ದು ಊರಾಗ, ನಮ್ಮ ಮನೆ ಬಾಗದ ಹೋಗಿರಿ ಜಾತಿಗಳು, ಜಾತಿ ನಮ್ಮ ಮನೆ ಬಾಗದ ಹೋಗಿ ಹೊರಗೆ ಬಂದ್ವಿ, we are all one, ಊರಾಗಿದ್ದವ್ರು ಯಾರೆಲ್ಲ ಒಂದ ಅಂತ. ಅದಕ್ಕೆ ಆ ಜ್ಞಾನ ಬರ್ಲಿ ಅಂತ ನೀವು ಬಸವಣ್ಣ ಜಾತ್ರೆ ಮಾಡ್ತಂದ್ರೆ ಊರ ಜಾತ್ರೆ ಬರ್ಲಿ ಊರಾಗ, ನಮ್ಮ ಮನೆ ಬಾಗದ ಹೋಗಿರಿ, ನಮ್ಮ ಆಚಾರ ವಿಚಾರ. ಹೊರಗೆ ಬಂದ್ವಿ ಊರಾಗ ಎಷ್ಟೇ ಜಾತ್ರೆ ಇರಲಿ ಊರಾಗ ಎಲ್ಲಾರು ನಾವು ಒಂದ ತೇರು ಎಳೆಯೋ ಕಾಲಕ್ಕೆ ಒಂದ ಜಾತ್ರೆ ತೇರು ಹೇಳ್ತೀರಿ ನೀವು. ಹಗ್ಗನ ಎಲ್ಲರೂ ಹೆಂಗೆ ಹೆಂಗೆ ಹೇಳ್ತೀವಿ, ಎಲ್ಲಾರು ಕೂಡಿ ಎಲ್ಲಾ ಧರ್ಮ ನಾವು ಒಂದ, ಎಲ್ಲಾ ಧರ್ಮ ಒಂದ, ದೇವ್ರು ಕೊಟ್ಟ ನಾವು ಜಾತಿ ನಾಮ ಮಾಡ್ಕೊಂಡಿವಿ, ಧರ್ಮ ದೇವ್ರು ಮಾಡ್ಯಾನ. ಅದಕ್ಕೆ ಜಾತಿಗಿಂತ ಧರ್ಮ ಬಹಳ ಮುಖ್ಯ. ಹೊರಗೆ ಬಂದ್ವಿ ಎಲ್ಲರಿಗೂ ಒಕ್ಕಟ್ಟೆ ಮಾಡಬೇಕು. ಅದಕ್ಕೆ ಅಂತ ದೃಷ್ಟಿಯಿಂದ ಈ ತೇರ್ ಐತಿ, ಈ ತೇರ್ ಕಾಲಕ್ಕೆ ನಮ್ಗೆ ಹೇಳ್ತ ಬಸವಣ್ಣ, ಈ ಕಾಲ ಕಂಬ, ಈ ದೇಹ ದೇಹ, ಇದ ಹೊನ್ನ ಕಳ್ಸೋದು ಬಸವಣ್ಣ ಹೇಳಿದ. ಅದಕ್ಕೆ ಅರ್ಥ ಏನು? ಜಗತ್ತು ಹೌದು ಅಲ್ಲ ಕೆಟ್ಟದ್ದು ಇಲ್ಲೇ ಐತಿ, ಇಲ್ಲ ಸಂಪತ್ತು ಇಲ್ಲೇ ಐತಿ.
ಅದಕ್ಕಂತ ದೃಷ್ಟಿಯಿಂದ ಈ ಕಾರ್ತಿಕ ಮಾಡ್ತಕ್ಕಂಥ ಉದ್ದೇಶ ಏನಂತಂದ್ರೆ, ನೀವು ಕತ್ತಲಿಂದ ಅಜ್ಞಾನದಿಂದ ಬೆಳಕಿಗೆ ಬರೀಯಪ್ಪ ಅಂತ ಕಾರ್ತಿಕೋತ್ಸವ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಇದು ಎಂದಿಂದ ಬಂತಂದ್ರೆ, ಪಾರ್ವತಿ ಮಗ ಯಾರು? ಷಣ್ಮುಖ. ಒಂದ್ಸರಿ ಶಟಗೊಂಡು ಹೋಗಿದ್ದಂತ ಕೂಡ ಭಾಳ ದಿವಸ ಬರಲೇ ಇಲ್ಲ. ಪಾರ್ವತಿ ಭಾಳ ಚಿಂತೆ, ಮಗ ಬರಲೇ ಅಂತ ಚಿಂತೆ ಆಯ್ತು. ಅವಾಗ ಏನು ಮಾಡಲಿ ಅಂತ ಶಿವ ಹೇಳಿದ. ಆಗ ನೀನು ದೀಪ ಹಚ್ಚು, ಕಾರ್ತಿಕ್ ಹಚ್ಚು, ಬರ್ತಾನಂದು. ಒಂದ್ ದಿವಸ ಆಯ್ತು, ಚಾಲು ಮಾಡಿದ್ ಪಾರ್ವತಿ. ಇದು ಚಾಲುವಾಗಿದ್ದ ಪಾರ್ವತಿಯಿಂದ, ಕಾರ್ತಿಕ್ ಹಚ್ಚತಕ್ಕಂಥ ಕೆಲಸ ಪ್ರಾರಂಭ ಆಗಿದ್ದ ಪಾರ್ವತಿಯಿಂದ. ಹಚ್ಚಿದ್ ಒಂದ್ ದಿವಸ, 2, 4, 5, 6, 41 ದಿವಸ ಆದ್ಕೊಂಡು ಅಮ್ಮ ಅಂತ ಓಡಿ ಬಂದ್ಬಿಟ್ಟ. ಯಾರು? ಷಣ್ಮುಖ ಓಡಿ ಬಂದ್ಬಿಟ್ಟ. ಅದಕ್ಕೆ ಕಾರ್ತಿಕ್ ಹಚ್ಚುವಂತ ಉದ್ದೇಶ ನಮ್ಮಲ್ಲಿರ್ತಕ್ಕ ವ್ಯತ್ಯಾಸಗಳನ್ನ, ಅಜ್ಞಾನ ದೂರ ಮಾಡಿ ಸುಜ್ಞಾನ ಕೊಡ್ಲಿಕ್ಕೆ ಕಾರ್ತಿಕ್ ಹಚ್ತಕ್ಕಂಥದ್ದು. ಕಾರ್ತಿಕ ಷಣ್ಮುಖ, ಕಾರ್ತಿಕ ಜ್ಞಾನ, ಕಾರ್ತಿಕದ ಬೆಳಕು. ಅದಕ್ಕಂತ ದೃಷ್ಟಿಯಿಂದ ಅರ್ಥ ಮಾಡ್ಕೊಂಡು ಹೋಗ್ಬೇಕು ಹೊರತು ಹೆಂಗಾರ ಮಾಡ್ಕೊಂಡು ನಾವೆಲ್ಲ ಹೋಗ್ಬಾರ್ದು. ದೇವ್ರನ್ನ ಅರ್ಥ ಮಾಡ್ಕೊಂಡು ದೇವ್ರಿಗೆ ಬುದ್ಧಿ ಹೇಳೋ ಒಂದು ಬಾಳ ಹುಟ್ಟಾರೆ ಭಾಳ ಮಂದಿಗೆ. ದೇವ್ರ ಬುದ್ಧಿ ಹೇಳೋದು. ಒಬ್ಬ ಹೆಣ್ಮಗಳು ಹನುಮಪ್ಪ ಗುಡಿ ಹೋದಂತ, 20 ವರ್ಷ ಆಗಿತ್ತು ಮದುವೆಯಾಗಿ, ಮಕ್ಕಳಾಗಿದ್ದಿಲ್ಲ. ಹನುಮಪ್ಪ ಗುಡಿ ಹೋದ್ಲು, ಯಪ್ಪ ಹನುಮಪ್ಪ, ನನ್ಗೆ 20 ವರ್ಷ ಆಗಿತ್ತು ಮದುವೆಯಾಗಿ, ಮಕ್ಕಳಾಗಿಲ್ಲ, ನೀವು ಒಂದು ಗಂಡು ಕೊಟ್ಟೆ ಅಂದ್ರೆ ನೀ ಕ್ವಾರಿ ಮೀಸಿ ಕಣ್ಣು ಬಟ್ಟು ಕೊಡ್ತೀನಿ ಅಂದಾಕಿ. ಏನು ದೊಡ್ಡ ಕೊಡ್ತಿದ್ದೆ ಬೋಳವ. ಸರಿ ನೋಡಿದ ಹನುಮಪ್ಪ ಭಾಳ ಕೇಳ್ತಂದು ಪಳಕನ ಕಣ್ ತೆಗೆದ, ತದಾಸ್ತು ಒಂದು ಆಶೀರ್ವಾದ ಮಾಡಿದ. ವರ್ಷ ಗಂಟು ಹರಿದಕ್ಕಿ. ಅದು ಕೂಸು 6 ತಿಂಗಳದಾತು, ವರ್ಷದ್ದಾತು, 2 ವರ್ಷ, 3, 4, 5, 6, 7, 8, 9, 10 ವರ್ಷ ಆದ್ರೂ ಆ ಕಣ್ಣು ಬಟ್ಟು ಕ್ವಾರಿ ಮೀಸಿ ಕೊಡ್ಲೇ ಇಲ್ಲ ಆಕಿ. ಮತ್ತೊಮ್ಮೆ ಯಪ್ಪ ಅಂದ ಹನುಮಪ್ಪ. ಆಕೆ ಬಂದಲ್ಲ, ಆಕೆ ಮಾರಿ ನೋಡಿ ಹನುಮಪ್ಪ ಹೊಳೆ ಬಿಟ್ಟು ಹಿಂಗೆ ಹೊಳೆ ಬಿಟ್ಟು. ಹನುಮಪ್ಪ ಅಂತ ಹೊಳೆತಿಲ್ಲ, ನಮ್ಗೈತೆ ನಾಟಕೈತೆ, ಹಿಂಗೆ ಹೊಳೆತಿಲ್ಲ. ಈಕೆ ಮಾರಿ ನೋಡಿ ಇಂಥ ಹೊಳೆ ಬಿಟ್ಟ. ಎಲ್ಲ ಊರ್ ಮಂದಿಗೆ ಚಿಂತೆ, ಹನುಮಪ್ಪ ಸೊಟ್ಟಾಗೈತಿ, ಹನುಮಪ್ಪ ಸೊಟ್ಟಾಗೈತಿ, ಚಿಂತೆ ಐತೆ ಎಲ್ಲರಿಗೂ. ಏನ್ ಮಾಡೋದು ಹಂಗಾರೆ? ನಮ್ಮ ಊರಾಗಿದ್ದಂತ ಎಲ್ಲಾ ಮುತ್ತೈದ್ರು ಬಂದು ಆರತಿ ಮಾಡಿಬಿಟ್ಟು ಹನುಮ ಸೊಟ್ಟದ್ ಮಾಡಿ ನೆಟ್ಟಗಾಗತ್ತ ಅಂತ ಡಂಗ್ರ ಹಾಕ್ಸಿಬಿಟ್ಟು ಹಿರಿಯರ್ನ ಬೇರೆ ಹೆಸರು ಡಂಗ್ರ ಹಾಕ್ಸಿದ್ರು. ಎಲ್ಲಾ ಮುತ್ತೈದ್ರು ಮಡಿ ಉಟ್ಕೊಂಡು ಎಲ್ಲ ಮಂದಿ ಎಲ್ಲರಿಗೂ ಹನುಮಪ್ಪ ಆರತಿ ಬೆಳಗ್ಗೆ ಬೆಳಗ್ಗೆ ಎಲ್ಲ ಊರ್ ಮಂದಿ ಎಲ್ಲ ಮುಗಿದ್ರು. ಹನುಮಪ್ಪ ಸೊಟ್ಟ ಸೊಟ್ಟಾಗಿತ್ತು, ನೆಟ್ಟಗಾಗಲಿಲ್ಲ. ಏನ್ ಮಾಡೋದಪ್ಪ ಅಂತ ಹಿರಿಯರು ಚಿಂತೆ ಮಾಡ್ಕೊಂಡು ಕುಂತಿದ್ರೆ, ಅವಾಗ ಬೇಡ್ಕೊಂಡಾಕಿ ಕಡ್ಬಿಟ್ಟು ಬಾರಿನಕ್ಕಿ ಬರ್ರ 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 ಬಂದಾಕಿ. ಯಾರಪ್ಪ ಅಂದ. ಯಾಕವ ಹನುಮಪ್ಪ ನಂಜಿ ಬಿಟ್ಟವ. ಯಾಕವ ಅಂದ. ಏ ನಿನ್ನ ಬುದ್ಧಿ ಐತೆ ನನಗೆ ಗೊತ್ತೈತಿ ನಿನಗೆ. ಹನುಮಪ್ಪ ಬುದ್ಧಿ ಹೇಳಿದ ದೇವ್ರಿಗೆ. ಏನ ಹರಕಿ 12 ವರ್ಷ ಅಂತಾರೆ, ಹರಕಿ 12 ವರ್ಷ, ನನ್ನ ಆಗಿನ ಈಗ 10 ವರ್ಷ ಬಿಟ್ಟಂತೀವಿ. ಏನು ನಡೆದದ ಇನ್ನೇ ನಡೀತದ, ಕೂನ ಸಿಕ್ಕದಂಗಾಗೈತಪ್ಪ ಜಗ ಜನರ ರೀತಿ, ನಮ್ಮ ಜಗ ಜನರ ರೀತಿ ನಡೆದದ ಹೊಂಟದ ಹೊಂಟ ತೆಗ ಜಗತ್ತು ನಮನಿ. ಅದಕ್ಕೆ ದೇವ್ರ ಬುದ್ಧಿ ಹೇಳ್ತ ಮಂದಿ ಹುಟ್ಟಾರ ಈಗ. ಹಿಂಗಾದಾಗ ನಮ್ಮ ಯಾಕೆ ಮನೆ ಬೆಳೆ ಕಮ್ಮದು, ರೋಗ ರುಜಿ ಯಾಕೆ ಕಮ್ಮದು? ನಮ್ಮಲ್ಲಿ ಭಕ್ತಿ ಪ್ರಸಿದ್ಧವಾಗಿತ್ತು ಬೇಕಾದಾಗತ್ತೆ. ಭಕ್ತಿಕ್ಕಿಂತ ಕರೋತಿ, ಭಕ್ತಿಯಿಂದ ಅಸಾಧ್ಯವಾದ ಯಾರು ಜಗತ್ತಿನಾಗ. ಕಲಿಯುಗೆ ದಾನಮೇಕಂ ಧರ್ಮ. ನೀವೆಲ್ಲ ಸಾಕಷ್ಟು ದಾಸೋಹ ಒಬ್ಬ ಮಾಡ್ಯಾರ, ಮತ್ತೊಬ್ಬ ಮಾಡ್ಯಾರ, ಮತ್ತೆ ಏನೋ ಕೆಲಸ ಕಷ್ಟ ಕೊಡ್ಸ್ಯಾರ. ಅದಕ್ಕೆ ದುಡ್ಡು ಹೆಚ್ಚಾಗಿ ಕೊಡ್ಸಿರ ನೀವು.
ದುಡ್ಡು ಹೆಚ್ಚಾಗಿ ಕೊಡ್ಸಿರ ಭಕ್ತಿಯಿಂದ. ಭಕ್ತಿ ಒಂದು ದೊಡ್ಡ ಶಕ್ತಿ ಇರ್ತದೆ ಭಕ್ತಿ ಒಳಗ. ಅದು ಭಕ್ತಿಯಿಂದ ದೇವ್ರು ಕೊಟ್ಟಂತ ಭಕ್ತಿಯಿಂದ ಕೆಲಸ ಮಾಡಿರೋ ಹೊತ್ತು ದುಡ್ಡು ಹೆಚ್ಚಾಗಿ ಕೊಟ್ಟಿರಿ ನೀವೆಲ್ಲ. ಅದಕ್ಕೆ ಸಮಯ ಬಂದಾಗ ದೇವ್ರ ಸಂಪತ್ತು ಕೊಟ್ಟಾಗ ಒಳ್ಳೆ ಕೆಲಸಕ್ಕೆ ದಾನ ಕೊಡಬೇಕು. ಧರ್ಮಕ್ಕೆ, ನೀತಿಗೆ, ಸಮಾಜಕ್ಕೆ, ದೀನರಿಗೆ, ಬಡವರಿಗೆ ಒಳ್ಳೆ ಕೆಲಸ ದಾನ ಕೊಡಬೇಕು. ಮತ್ತು ದೇವ್ರ ಸಂಪತ್ತು ಯಾಕೆ ಕೊಡ್ತಾನೆ ನಮ್ಗೆ? ಒಳ್ಳೆ ಕೆಲಸಕ್ಕೆ ದಾನ ಕೊಡಪ್ಪ ಅಂತ ಸಂಪತ್ತು ಕೊಡ್ತಾನೆ ದೇವ್ರು ನಮ್ಗೆ. ಹಾಗೆ ನಿನಗೆ, ನನಗೆ, ನನ್ನ ಮಕ್ಕಳಿಗೆ, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು, ಮಂಗ್ಯನ ಮಕ್ಕಳಿಗೆ ಇಟ್ಟು ಉಳಿದಂತ ದೇವ್ರ ಸಂಪತ್ತು ಕೊಡೋದು ನಮಗೆಲ್ಲ. ಒಳ್ಳೆ ಕೆಲಸ ದಾನ ಕೊಡೋದು ಸಂಪತ್ತು ಕೊಡ್ತಾನೆ ಹೊರತು ನಾವು ಸ್ವಂತ ಕೊಡುದಿಲ್ಲ. ಅದಕ್ಕೆ ಸಂಪತ್ತು ಸದ್ವಿನಿಯೋಗ ಆಗ್ಬೇಕು. ದೇವ್ರು ಕೊಟ್ಟ ಸಂಪತ್ತು ಸದ್ವಿನಿಯೋಗ ಆದ್ರೆ ಮಾತ್ರ ನಮ್ಗೆ ಭಾಳ ಬಂಗಾರ ಆಗುತ್ತೆ, ಜೀವನ ಸಾರ್ಥಕ ಆಗುತ್ತೆ. ಅದು ಬಿಟ್ಟು ನಮಗೆ ಇಟ್ಕೊಂತೀವಿ ಅಂದ್ರೆ, ಒಬ್ಬ ಸಾಹುಕಾರ ಇದ್ದ, ಊರಿಗೆ ಶ್ರೀಮಂತವ, ಊರ ಕಾರ್ತಿಕ ಗುಡಿ ಕಟ್ಟಿದಿ, ಗೋಪುರಕ್ಕೆ ಎಲ್ಲ ಕಟ್ಟಿದ್ರು, ಒಂದು ಪುರಾಣ ಹಚ್ಚಿದ್, ಒಂದು ವರ್ಷ 1 ರೂಪಾಯಿ ದಾನ ಕಣ್ಕ ಕೊಟ್ಟಿದ್ದಿಲ್ಲ ಅವ. ಊರಿಗೆ ಸಾಹುಕಾರ, ಅದು ಬೆಂಕಿ ಸಾಹುಕಾರಕ್ಕೆ ತೊಗೊಂಡೋಗಿ. ಇಂಥ ಕಂಪ್ನಿ ಕೆಲ ಮಂದಿ ಇವ್ರಾಗಂಥವ್ರು ಯಾರಿಲ್ಲ, ಎಲ್ಲ ಮಂದಿ ಸುಧಾರಿಸ್ ನೀವೆಲ್ಲ. ಅಂತ ಪುಣ್ಯಾತ್ಮ ಅತಿ ಸಾಹುಕಾರಿಗೆ ಮಕ್ಕಳು ಇರಂಗಿಲ್ಲ. ಯಾಕೆ ಇರಂಗಿಲ್ಲ? ಅವ್ರು ಗಳಿಸಿದ ಸಹ ಕಾಯಕದಿಂದ ಬಂದಿರ್ತಕ್ಕಂಥ, ಸತ್ಯ ಶುದ್ಧ ಕಾಯಕ ಬಂದಿರತಕ್ಕಂಥದ್ದು ಅಲ್ಲದು, ಮೋಸದಿಂದ ಬಂದಿರ್ತಕ್ಕಂಥದ್ದು. ಇನ್ನೂ ನಮ್ಮ MLA, MP ಇರ್ತಾರೆ, ಸಾವಿರಾರು ಅವ್ರ ಅಪ್ಪನ ಮನೆ ದುಡ್ಡು ಆ ಮಕ್ಕಳದವ್ರದ್ದಾನೆ. ಸಾವಿರಾರು ಕೋಟಿ ಒಬ್ಬರದಾಗ. ಏ ಸಾಬ, ಎಷ್ಟು ಗಳಿಸಿ ನೀನು ಮುದುಕಾಗಿ ಎಷ್ಟು ಗಳಿಸಪ್ಪ? ಯಾರ್ದ ಹಣ, ಯಾರ್ದ ದುಡ್ಡು, ಎಲ್ಲ ಮಂದಿ ಜಾತ್ರೆ ಮಾಡ್ಕೊಂತ ಹೋಗುದಪ್ಪ. ಹಾ, ಅದಕ್ಕೆ ಸತ್ಯ ಶುದ್ಧ ಕಾಯಕ ಮಾಡ್ಬೇಕು ನಾವೆಲ್ಲ. ದೇವ್ರ ಮೆಸ್ತ ನಮಗೆಲ್ಲ. ಅದಕ್ಕೆ ಸಾಹುಕಾರ ಏನ್ ಮಾಡಿದ ಅಂದ್ರೆ, ಮಕ್ಕಳಾಗಿದ್ದಿಲ್ಲ ಅವ್ರಿಗೆ, ಮಕ್ಕಳಾಗಿದ್ದೇ ಇಲ್ಲ. ಊರಾಗ ಒಂದ್ ಪೈಸೆ ದಾನ ಕೊಟ್ಟಿಲ್ಲ, ಕಾರ್ತಿಕ್ ಕೊಡ್ಲಿಲ್ಲ, ಜಾತ್ರೆ ಎಲ್ಲೂ ಕೊಡ್ಲಿಲ್ಲ. ಅವಾಗ ಇಬ್ರು ಗಂಡ ಹೆಂಡತಿ ಮಾತಾಡ್ಕೊಂಡು, ಏನ್ ಮಕ್ಕಳ ಮರಿಲ್ಲ, ಕಾಶಿಗೆ ಹೋಗೋದು ಅಂತ ತಗೊಂಡು ವಿಚಾರ ಮಾಡಿದ್ರು. ಇಬ್ರು ಕಾಶಿ ಹೊಂಟ್ರು. ಹೋದ್ರು, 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 ಕಾಶಿ ಮುಟ್ಟಿದ್ರು. ಗಂಗಾಗೆ ಸ್ನಾನ ಮಾಡ್ಕೊಂತ ಹೊಂಟ್ರು. ಅಲ್ಲಿ ನಿಯಮ ಮಾಡಿದ್ರು, 1 ರೂಪಾಯಿ ಕೊಟ್ಟು ಸ್ನಾನ ಮಾಡಬೇಕು ಅಂತ. ತಾ 1 ರೂಪಾಯಿ ಅಂದ್ರು. ಕೊಟ್ಟ ಅಭ್ಯಾಸ ಎಂದು ಕೊಟ್ಟಿಲ್ಲ, 1 ರೂಪಾಯಿ 10 ಪೈಸೆ ಕೊಟ್ಟಿಲ್ಲ ಅಂದವ. 1 ರೂಪಾಯಿ ತಾದ್ರು. ಇಲ್ಲ, ಅದಕ್ಕೆ ದುಡ್ಡಿಲ್ಲ ಅಂದವ. ಹಾಗಾದ್ರೆ ಸ್ನಾನ ಮಾಡಂಗಿಲ್ಲ ಅಂತಂದವ. ಬಿಡ ಹಾಗಾದ್ರೆ ಅಂತ ಹೊಳ್ಳೆ ಬಂದೇವ. ಇಲ್ಲಿಂದ ಕಾಶಿಗೆ ಹೋಗ್ಯಾನ, 1 ರೂಪಾಯಿ ಕೊಟ್ಟು ಸ್ನಾನ ಮಾಡಕ ಇಲ್ಲ ಅಂದ. ಹೋಗ ಹೇಳಿ ಅಂದ್ರು. ಹೊಳ್ಳೆ ಬಿಟ್ಟವ. ಹೊಳ್ಳಿದ. ಕಾಶಿ ವಿಶ್ವನಾಥ ವಿಚಾರ ಮಾಡಿದ, ಅವನ ದೃಷ್ಟಿ ಬಿತ್ತು. ಕಾಶಿ ವಿಶ್ವನಾಥ ಬಹಳ ದೂರದಿಂದ ಬಂದ ಪುಣ್ಯಾತ್ಮ, ಬಹಳ ದೂರದಿಂದ ಬಂದಾನ. ಇವನ ಕಡೆಯಿಂದ ಏನನ್ನು ಮಾಡಿ 1 ರೂಪಾಯಿ ದಕ್ಷಿಣ ತಗೊಂಡು ತೀರ್ಬೇಕಂತ ಶಬ್ದ ಮಾಡಿದ ಕಾಶಿ ವಿಶ್ವನಾಥ. ಇವನ ಕೊಟ್ಟಿನ ಅವನ ಜಾತಿ ಮಗನ ಇವ ಶಬ್ದ ಮಾಡ್ಯಾನ. ಆತು, ಅಲ್ಲಿ ಹೊಳ್ಳಿ ಹೊಂಟಿದ ಊರಿಗೆ ಒಬ್ಬ ಮುಂಪಾದ ಮುದುಕನಾಗ ಬಂದು ಕಾಶಿ ವಿಶ್ವನಾಥ, ಏನಪ್ಪ ಮಾರ್ರೆ, ನಾ 3 ದಿವಸ ಆಗೈತಪ್ಪ, ನಾ ಊಟ ಮಾಡಿದ ಮಾರ್ರೆ, 1 ರೂಪಾಯಿ ಕೊಡಪ್ಪ, ನನ್ಗೆ ಇಲ್ಲಿ ಇಡ್ಲಿ ತಗೋತೀನಿ ಅಂದ. ಇದು ದುಡ್ಡಿಲ್ಲ ಬಿಡು ಅಂದವ. ಇಲ್ಲ, 3 ದಿವಸ ಉಪವಾಸ, ನಾನೇ ಮಾಡಿ ಉಪವಾಸ ಇದ್ರಂದ. ಕೊಟ್ಟ ಅಭ್ಯಾಸ ಇಲ್ಲ ನಮಗೆ. ಮನೆ ಮಕ್ಕಳು ಹೇಳಿದ್ರೆ ಮಕ್ಕಳಿಗೆ ಕೊಟ್ಟು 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 ಅಭ್ಯಾಸ ಇರ್ತಾರೆ. ಮಕ್ಕಳು ಆಗಿದ್ದ ಕೊಟ್ಟು ಅಭ್ಯಾಸ ಇರಂಗಿಲ್ಲ ಅವ್ರಿಗೆ. ಕೇಳ್ದ, ಏ, ಇಲ್ಲಪ್ಪ, ಹೇಳಪ್ಪ, ಇಲ್ಲ, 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 ಇಲ್ಲಪ್ಪ, ಇಲ್ಲಿ ಪಕ್ಕ ಒಂದು ಇಡ್ಲಿ ಅಂಗಡಿ, ಕಡೆ 1 ರೂಪಾಯಿ ಇಡ್ಲಿ ಹೇಳಪ್ಪ ಅಂದ. ಪಕ್ಕದ ಇಡ್ಲಿ ಅಂಗಡಿ ಕರೆದು, ಏ, 1 ರೂಪಾಯಿ ಇಡ್ಲಿ ಕೊಡಪ್ಪ ಅಂದ. ಅವ ಕೊಟ್ಟ, ಇವ ತಿಂದ, ಇವ ಬಂದ, ಬಂದ, ಅಲ್ಲ, ಗಂಗಾದಿ ಸ್ನಾನ ಮಾಡಲಿಲ್ಲ, ವಿಶ್ವನಾಥ ದರ್ಶನ ಮಾಡ್ಕೊಳ್ಳಿಲ್ಲ. ಬಂದ, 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 ಸೂರ ಊರಿಗೆ ಬಂದ್ಬಿಟ್ವ.
ಬಂದು ಉಳ್ಸಪ್ಪ ಚೀಲ ಕುಡಿದ್ಕ ಹಿಂದೆ ಬಂದವ. ಅವ ಅರಿನೇ ಕಾಶಿ ವಿಶ್ವನಾಥ. ಮತ್ತೆ ಇಡ್ಲಿ 1 ರೂಪಾಯಿ 1 ರೂಪಾಯಿ ಮತ್ತೆ 1 ರೂಪಾಯಿ ತಾತ್ ಮತ್ತೆ ಹಿಂದೆ ಬಂದವ. ಅದನ್ನು ಈ ಊರಂತ ಯಾರು ಹೇಳಿದ್ರೆ ಅಂದ್ರು, ಯಾರು ಹೇಳಿದ್ರೆ ನೀನು ಹೇಳಿದ್ಕಂತ ಬಂದೆ ಅಂತಂದು. ಹೋ ಮುಂಜಾನೆ ಬಾ ಅಂದ. ಆ ಕೊಡ್ದಪ್ಪ ಬಿಡ್ದಪ್ಪ, ಆ ದೇವರು ಸಪ್ತ ಮಾಡಿನ. ನಾನು ಎಂದು ಯಾಕೆ ಅನ್ಕೊಂಡ್ ಪೈಸೆ ದಾನ ಕೊಟ್ಟಿದ್ದೀವ, ಇವನ ಕೈಯಿಂದ 1 ರೂಪಾಯಿ ತಗೊಂಡು ಹೋಗ್ಬೇಕಂತ ಸಪ್ತಾಹ ಮಾಡಿನ. ಕೊಟ್ಟರೆ ಜಾತಿ ಮಾನ ಅನ್ನೋದು ಇವ ಸಪ್ತ ಮಾಡಿನ. ಇಬ್ಬರು ಇದ್ದ ಬೇಕಾದ್ರೆ ಮುಂಜಾನೆ ಬಾ ಸಂಜೆಗೆ ಬಾ, ಮುಂಜಾನೆ ಬಾ ಸಂಜೆಗೆ, ಒಂದು ಒಂದು ತಿಂಗಳು ಅಡ್ಡಾಡ್ಸವನ್ನ ಅಂದವ ಶೆಟ್ಟಿ. ಇವನ್ ಬಂಡನು ಏನಾರೇ ಬಾ ಅಂದ. ಒಂದು ತಿಂಗಳಾತು ಮುಂಜಾನೆ ಬಾ ಸಂಜೆಗೆ ಬಾ ಅನ್ನಕ ಇವನ್ ಬಂಡನು ಏನಾರೇ ಬಾ ಅಂತ. ಆಕೆ ಇಬ್ಬರು ಆಸೆ ಖುಷಿ ಆಗೈತಿ ಇಬ್ಬರು. ಏನಾರು ಉಪಾಯ ಮಾಡು ಮರೆ, ಒಂದು ತಿಂಗಳು ಆತದ ಅಡ್ಡಾಡ್ಸಕತ್ತ ಬಂಡ ಏನಾರು ಹಾಗ ಮತ್ತೆ ಬರ್ತಾನೆ ಈಗ, ಏನು ಉಪಾಯ ಮಾಡಿ ಬರ್ದಂಗ ನೀನ ಮಾಡಿ ಬರ್ತಾನೀಗ ಬಾ, ಲಘು ವಿಚಾರ ಮಾಡ. ನೋಡಿ ಒಂದು ಕೆಲಸ ಮಾಡ್ರಿ, ಒಂದು ಕಂಡು ಸತ್ತ ಬಿಡ್ರಿ, ನಾನು ಏನು ಮಾಡಿ ತಾನೇ ಹೊಳ್ಳಿ ಹೋಗ್ತಾನ ಅಂತಂದು. ಆ ಬಂದ ಬಿಟ್ಟ. ಈಗ ಸತ್ತ ಇವ ಸತ್ತ ಬಂದ ಬಿಟ್ಟ. ಆಕೆ ಚಾಲು ಮಾಡಿದ್ದ. ಏನು ಏನಪ್ಪ ಮರೆ ಏನಾಗತ್ತೆ ಬೇಂದವ. ಇಲ್ಲಪ್ಪ ಏನಾರಪ್ಪ ನಿನಗೆ 100 ರೂಪಾಯಿ ದಕ್ಷಿಣ ಕೊಡಲಿಲ್ಲ ನನಗೆ ಹಾಗ ಹೊಂದ ಯಪ್ಪ ಅಂತ ಹಾಡು ಹಾಕೊಂಡು ಕಚ್ಬಿಡ್ಲಕ್ಕೆ ಚಂದ ಬಾತ್ ಬಾ ಪರೆ ಮಗನ ಅಂದವ. ವಿಶ್ವನಾಥ ಗೊತ್ತಿಲ್ಲ ಸತ್ಯದ ಮಗ ಸೋಳಪ್ಪ ಸತ್ತರಿಗೆ ಬಿಡ್ತಾನೆ. ಇಂಥ ಹಿರಿಯರು ನಾಲ್ಕು ಮಂದಿ ಬಂದು ನೋಡಿದ್ರು, ಹಿಂಗಂದು ಹಿಗ ಬಿದ್ದ, ಹಿಂಗಂದು ಹಿಗ ಬಿದ್ದ. ಒಂದು ಆಳಿ ತಂದು ಮೂಗಿ ಹಿಡ್ದವ, ಮೂಗಿಗೆ ಉಸಿರು ಬಿಟ್ರೆ ಮತ್ತೆ 1 ರೂಪಾಯಿ ದಕ್ಷಿಣ ಕೊಡ್ಬೇಕಲ್ಲ, ಉಸಿರು ಗಟ್ಟಿ ಹಿಡಿದು ಬಿಟ್ಟಿದ್ದವ. ನಾಲ್ಕು ಮಂದಿ ಕೂಡ ನೋಡಿದ್ರೆ ಹಾ ಹೋಗೈತೆ ಅಸ್ಸಾಂ ಹೋಗೈತಂದು ಜಾಕ ಮಾಡಿ ಕುಂದಿಸ್ಬಿಟ್ರು. ಕುಂತ ಇವತ್ತು ಮುಂಜಾನೆ 10 ಕುಂತನ ಮಗವ 3 ಸತ್ತ ಅಂತ ಕುಂತಾನ. ಅಗಲ ಇಲ್ಲ ಉಸಿರು ಬಿಡ ಅಗಲ 1 ರೂಪಾಯಿ ಕೊಡು, 1 ರೂಪಾಯಿ ಕೊಡ್ಬೇಕಲ್ಲ, 1 ರೂಪಾಯಿನ. ಹೀಗಾಗಿ ಎಲ್ಲ ಆತ. ಕಾಶಿ ವಿಶ್ವನಾಥ್ ವಿಚಾರ ಮಾಡಿದೆ. ಸುಮ್ ಸತ್ತು ಹೋಗಿ ಕಿವ್ಯಾಗ ಹೇಳ್ದ ಅವಳು, ಏ ಮಗ ನನಗೆ ಸತ್ತಿದ್ದು ಗೊತ್ತಾಯ್ತು ನನಗೆ, 1 ರೂಪಾಯಿ ಕೊಟ್ಬಿಟ್ಟು ನಾ ಹೋಗ್ತೀನಿ ಅಂದ. ಈಗ ಕುಂದ ಹ್ಞೂ ಬಂದ ಅಲ್ಲೇ ಮಗ ಮತ್ತೆ ಬಂದ, ಒಂದು ತಾಸು ಕುಂತ ಮತ್ತೆ ಮತ್ತೆ ಕಾಶಿ ವಿಶ್ವ ಮತ್ತೆ ಬಂದ. ಅಲ್ಲೋ 1 ರೂಪಾಯಿ ಕೊಟ್ಬಿಡ ನಾ ಹೋಗಿ ಮರ ಅಂದ್ರೆ ಹ್ಞೂ ಹ್ಞೂ ಒಂದು ಮತ್ತೆ ಬಾ. ಎಲ್ಲ ಅವ್ರ ಮುಂದೆ ಮಾತ್ರ ಬಂದ ಎತ್ತು ನಾವು ಎತ್ತೇ ಬಿಟ್ರು. ಅದು ತಯಾರಿತ್ತು ಸಮಾಧಿ ಅಲ್ಲೇ ಸಮಾಧಿ ತಯಾರಿತ್ತು. ತೊಗೊಂಡು ಹೋದ್ರು. ಏನ್ ನಿಯಮ ಮಾಡಿ ಮಾಡಿ ಎಲ್ಲ ಮಾಡಿ ಒಳಗಿಟ್ಟು ಕುಣಿಯಾಗ ಅವನ್ನ. ಎಷ್ಟು ಅದು ಕೃಪದ ಎಷ್ಟು ಪೂರ ಇಲ್ಲಿ ನಾನು 1 ರೂಪಾಯಿ 1 ರೂಪಾಯಿಗೆ ಕುಣಿಯಾಗಿಟ್ರು. ಇದು ಕಾಶಿ ವಿಶ್ವನಾಥ್ ಮತ ಅಂತ ಕಡೆ ಸುಮ್ಮನೆ ಸತ್ತು ಹೋಗ್ತಾ ಏನು ಮಾಡಲಿ ಅಂದ್ರೆ ವಿಶ್ವನಾಥ ಕುಣಿಯಾಗ ಕೆಳಗಿಳಿದೇವ. ಕಾಶಿ ವಿಶ್ವನಾಥ 1 ರೂಪಾಯಿ ಕೊಟ್ಟು ಹೊಡೆಯ ಮನೆ ಹೋಗಿ ಸುಮ್ಮನೆ ಸಾಯ್ತೀನಿ ಅಂತ. ಹ್ಞೂ ನನ್ನ ಮಗ ಬಾ ನಿಮ್ಮ ಅವನ ತಗೊಂಡು ನಾಲ್ಕು ಬಂದು ಒಂದು 4 ಬಕ್ಷ ಮಣ್ಣು ಹಾಕಿದ್ರೆ ಊರು ಮಂದಿ ಜೀವಂತ ಹುಗಿದು ಬಿಟ್ರು ಅವನ್ನ. ಅದಕ್ಕೆ ಹೊನ್ನಿಗಾಗಿ ಸತ್ತವರು ಅನಂತ ಕೋಟಿ, ಹೆಣ್ಣಿಗಾಗಿ ಸತ್ತವರು ಅನಂತ ಕೋಟಿ, ಮಣ್ಣಿಗಾಗಿ ಸತ್ತವರು ಅನಂತ ಕೋಟಿ, ಶಿವನೇ ನಿನಗಾಗಿ ಸತ್ತವರನ್ನು ಒಬ್ಬರು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ.
ಇದಕ್ಕೆ ಸತ್ತು ಜಗತ್ತು. ಈ ಪುರಾಣ ಹತ್ತದು, ಜಾತ್ರೆ ಮಾಡೋದು, ಕಾರ್ತಿಕ ಉದ್ದೇಶ ಅಂದ್ರೆ ಎದಕ್ಕಾಗಿ ಹುಟ್ಟಿ, ಎಲ್ಲಿ ಬಂದು, ಎಲ್ಲಿ ಹೋಗಿ, ಏನು ಮಾಡೋದು, ಇವು ತಿಳ್ಕೊಂಡ್ಕ ಜಾತ್ರೆ ಮಾಡೋದು, ಈ ತೇರು ಮಾಡೋದು, ರಥ ಮಾಡೋದು, ದೀಪ ಹಚ್ಚೋದು, ಕಾಸೆ ಹಚ್ಚೋದು, ಎಲ್ಲಕ್ಕೂ ಒಂದೊಂದು ತತ್ವನದು. ಅದಕ್ಕೆ ದೃಷ್ಟಿಯಿಂದ ನಮ್ಮ ಕಾತರಳು ನಾನು ನಿಮ್ಗೆ ಎರಡು ಮೂರು ಕಡೆ ಹೋಗಿ ನಾನು ಜಗತ್ತು ಚಲೋ 2 ವರ್ಷ ಕಡೆ ಮಾತಾಡ್ತೀನಿ ನಾನು. ಅದಕ್ಕೆ ಭಾಳ ಸಂತೋಷ ಮಾರ. ಈ ಊರ ನಮ್ದಿದ್ರು. ಅವ್ರು ಯಾರು ಹೇಳಿ ಕುದುರೆ ಮತ್ತು ಕುದುರೆ ಅಂತ ಹೇಳ್ದವ್ರು ಮಾಸ್ತರ ಆ ಬುದ್ಧಿಗೆ. ಅದಕ್ಕೆ ಭಾಳ ಖುಷಿ. ನಾ ಇಷ್ಟೊತ್ತು ಮೂರು ಕಡೆ ಹೋಗಿ ಇಷ್ಟೊತ್ತು ಊರು ನಮ್ದು, ಜನ ನಮ್ಮವ್ರಿಗೆ ಕಾರ್ಯಕ್ರಮ ಅಂತ ತಿಳ್ಕೊಂಡು ಗಟ್ಟಿ ಬಟ್ಟಿ ಇಲ್ಲ ಅಲ್ಲೇ ಹುಡ್ಕೊಂಡು ಮಕ್ಕಳು ಅವ್ರು ಹೇಳಿದೆ ಅವ್ರಿಗೆ ಹುಡ್ಕೊಂಡು ಕುಂದ್ರೆ ನಾ ಬರ್ತೀನಿ ಅಂತ ಹೇಳಿ. ಅದಕ್ಕೆ ಊರು ನಮ್ದು, ಊರು ಜನಗಳ ನಮ್ದು ತಿಳ್ಕೊಂಡು ಗಟ್ಟಿ ಬಟ್ಟಿ ಇಲ್ಲ ಕೂತೆ ನಾನು. ಅವ್ರು ಹೇಳಿದಾಗಲೇ ಬುದ್ಧಿ ಕಾರ್ಯಕ್ರಮ ನಿಮ್ಮದೇ ಚೌಕ್ ಕೂತೆ ನಾವು ತಾವು ಕಾರ್ಯಕ್ರಮ ಹುಟ್ಟು ಆದ ಕುದುರೆ ಕುಂತಿನ ಗಟ್ಟಿಗೆ ಇದೆ. ಈ ಕುರ್ಚ ಗಪ್ ನಿಲ್ಕೊಬಿಡುತ್ತೆ ನಮ್ದು, ಎದ್ದು ಹಾದಿಗೆ ಕುರ್ಚ ಗಪ್ ನಿಲ್ಕೊಬಿಡುತ್ತೆ ನಮ್ಮದು. ಅದಕ್ಕಂತ ದೃಷ್ಟಿ ಭಾಳ ಸಂತೋಷಪ್ಪ. ಯಾರೋ ದಾಸೋಹ ಮಾಡ್ಸ್ಯಾರ, ಯಾರೋ ಕಾಣಿಕೆ ಕೊಟ್ಟಾರ, ಯಾರೇನು ಮಾಡಿದಾರೆ. ಇವತ್ತೆಲ್ಲ ನಮ್ಮ ಬಂದಾರ ನಮ್ಮ ಮೆಣಸಿನಕಾಯಿ ಅವರು ಅಲ್ಲಿಂದ ಬಂದಾರ ವರದಿಗಾರರು. ಅದಕ್ಕೆ ಬಸವ ತತ್ವ, ಬಸವ ಸಿದ್ಧಾಂತ ಅಂದ್ರೆ ಶ್ರೇಷ್ಠವಾದ ಸಿದ್ಧಾಂತ. ಇವನ್ನ ಅರ್ಥ ಮಾಡ್ಕೊಂಡು ಬಸವಣ್ಣ ಯಾರು, ಎಂಥ ಕೆಲಸ ಮಾಡಿದ, ಬಸವಣ್ಣ ವ್ಯಕ್ತಿತ್ವ ಅಂತದ್ದು, ಸಮಾಜಕ್ಕೆ ನಾಗಿ ಕೊಟ್ಟದ್ದು ಕೊಡುಗೆ ಏನು, ಇವನ್ನ ಅರ್ಥ ಮಾಡ್ಕೊಂಡು. ಒಂದ್ಸಲ ನಾವು ಉತ್ತರಿಂದ ಟೂರ್ ಹೋಗಿದ್ವಿ. ಹೋದಾಗ ಅಲ್ಲಿ ಉದಯನಗರ ದೊಡ್ಡ ಊರು ಕುಂತಿದ್ವಿ. ಒಂದು ಐದಾರು ಜನ ಸ್ವಾಮಿಗಳು ಜನ ಹೋಗಿದ್ವಿ. ಅವ್ರು ಒಂದು ನಾಲ್ಕು ಮಂದಿ ಅಮೇರಿಕ ಹೆಣ್ಮಕ್ಳು ಬಂದರು. ಬಂದು ನಾವೆಲ್ಲ ಬ್ಯಾಸಿಗೆ ಹೋಗಿದ್ವಿ ಮೇ ತಿಂಗಳು, ಇದಕ್ಕೆ 100 ಪಟ್ಟು ಬಿಸಿಲಲ್ಲಿ ಎಲ್ಲ ಬಾಕಿ ಬ್ಯಾಗ್ ಹೊತ್ಕೊಂಡು ಕೂತಿದ್ವಿ ಅಷ್ಟೇ ನಾವು. ಅವ್ರು ಏನು ತಿಳ್ಕೊಂಡ್ರು, ಅಮೇರಿಕ ನಾಲ್ಕು ಮಂದಿ ಹೆಣ್ಮಕ್ಳು ಯಾವ ಚಿರಕರು ಭಿಕ್ಷುಕರು ಅಂತ ತಿಳ್ಕೊಂಡ್ರು ನಮ್ಮನ್ನು ಅವರು. ಯಾವ ಚಿರಕರು ಅಂತ ಹೇಳಿ ಬಂದರು ಅಪಹಾಸ್ಯ ಮಾಡ್ಕೊತ ನಮ್ಮ ಹತ್ರ. Why you like this ಅಂದ್ರು ಅವ್ರು. ಹಿಂಗಾಕಿದ್ರೆ ನೀವು ಅಂತ, why you like this ಅಂತ. ಅದು ಸ್ವಲ್ಪ ಇಂಗ್ಲೀಷ್ ನನಗೆ ಜಾಸ್ತಿ ಬರ್ತೀವಿ, ಬಂದೆ ಯಾರು ಸ್ವಾಮಿಗಳು ಬರ್ತಿದ್ದಿಲ್ಲ. ನಾನು ಹೇಳಿದೆ, always you are remaining like this ಅಂದೆ. ನಾ ಇರೋದು ಹೇಗಂತ ಹೇಳಿ ವೈ ಅಂದ್ರೆ ಅವನು, you are monk, you are head of the religion, what is the religion? Our religion Basava religion, Basava religion, Basava religion, Basava religion, Basava. ಒಂದು ಐದಾರು ಬೇರೆ ಅಂದ್ರೆ ಅವರು ಬಸವಣ್ಣ ಎಷ್ಟು ಪ್ರಖ್ಯಾತಿ ಪಡೆದ ವ್ಯಕ್ತಿ ಬಸವಣ್ಣ. ಆವಾಗ ನಾ ಕೇಳಿದೆ, do you know Basaveshwara? Yes, yes, I know great saint socialist ಅಂತ ಕೇಳಿದ್ರು. ನಿಜವಾದ ಸಮತಾ ಸಮಾಜದ ಬಸವಣ್ಣ ಅಂತ ಅಮೇರಿಕದ ಮಂದಿ ಹೇಳ್ತೀವಿ. ನಮ್ಮ ಮಂದಿಗೆ ಹೊರಗೆ ಬಸವ ಬಸವ ಅಂತಾರೆ, ಒಳಗೆ ಬುಸು ಬುಸು ಅಂತಾರೆ. ಇಂಥ ಕಂಪನಿ ಜಗತ್ತಿನಾಗ ಹೊರಗೆ ಬಸವ ಬಸವ ಬಸವ, ಒಳಗೆ ಬುಸು ಬುಸು ಅಂತಾರೆ. ಇದು ಬಸವ ತತ್ವನ? ಕುಂತರು ಅವರು. You not poem, no not tell me ಅಂದ್ರು. ಹತ್ತಾರು ವರ್ಷ ಹೇಳಿದ ಇಂಗ್ಲೀಷ್ನಾಗ ಅವ್ರಿಗೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, steal not, kill not, let no untruth stain thy lips, have no impatience with other men. This is inward purity, this is the outward purity, this is the way of pleasing the Lord Kudala Sangama. ಉಳ್ಳವರು ಶಿವ ಅಲ್ಮ ನಾನೇನು ಮಾಡಿದ ಬಡವನಯ್ಯ? A rich man built a temple. What can do poor man I am? My legs are pillars, my body is temple, my head is golden, O Lord Kudala Sangama.
ಹತ್ತಾರು ವಚನ ಇದೆ. ಎಷ್ಟು ಖುಷಿ ಪಟ್ಟರು. You are my real teacher, you are my real teacher ಅನ್ನೋರು. ಹೀಗೆ ಹೇಳಿ ಎಲ್ಲ ಮೇಲೆ 12ನೇ ಶತಮಾನದೊಳಗೆ ಸ್ತ್ರೀ ತಿಲಕ ಮಹಾಶ್ರೇಷ್ಠ ಮಹಾಜ್ಞಾನಿ ಭಕ್ತಿ ಜ್ಞಾನ ವೈರ ತ್ರಿವೇಣಿ ಸಂಗಮ ಅಕ್ಕ ಮಹಾದೇವಿ ಬಗ್ಗೆ ಒಂದಿಷ್ಟು ಹೇಳಿ ಎಲ್ಲ ಆಕೆ ಬಗ್ಗೆ ಎಂಥ ಶಕ್ತಿ ಎಂಥವ್ರು ಏನು ಹೇಳಿ ಎಲ್ಲ ಮಾಡಿ ಆಕೆ ಬಗ್ಗೆ ಆಕೆ ಒಂದು ವಚನ ಹೇಳಿ ವೈರಾಗ್ಯದ ವಚನ. ಎಂಥ ವಚನ! ನೀವೆಲ್ಲ ಹೆಣ್ಮಕ್ಳು ಅಕ್ಕನ ಬಳಕೆ ಕಟ್ಬೇಕು, ಅದು ಜಾತಿ ಇಲ್ಲ. ಅಕ್ಕನ ಬಳಕೆ ಕಟ್ರಿ. ಆಕೆ ಏನು ಸಂದೇಶ ಕೊಟ್ಟರು, ಏನು ಹೇಳವಲ್ಲು, ಸ್ತ್ರೀಯರು ಹೆಂಗಿರ್ಬೇಕು, ಹೆಂಗೆ ನಡ್ಕೋಬೇಕು ಎಲ್ಲ ಸಂದೇಶ ಕೊಟ್ಟರು. ಅದಕ್ಕೆ ಆಕೆ ಬಗ್ಗೆ ಹೇಳಿ ವೈರಾಗ್ಯ ಹೇಳಿದ್ರು. ಆಕೆ ಒಂದು ವಚನ ಹೇಳಿದೆ. ಎಂಥ ವಚನ ವೈರಾಗ್ಯದು! ಹಸಿವಾದಲ್ಲಿ ಭಿಕ್ಷಾನ್ನಗಳುಂಟು, ತೃಷೆಯಾದ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಲು ದೇಗುಲುಂಟು, ಆತ್ಮಸಂಗಾತಕ್ಕೆ ಚನ್ನ ಮಲಿಕ ನೀ ನನಗುಂಟು. ಎಂಥ ಕಟ್ಕದ ವಚನ ಇದು! ವಚನ ಶ್ರೇಷ್ಠವಂತ ವಚನ. ಈ ವಚನ ಹೇಳಿದ ದಿಕ್ಕ ತಪ್ತವ್ರಿಗೆ. ಹಸಿವಾದಲ್ಲಿ ಭಿಕ್ಷಾನ್ನಗಳುಂಟು. If I am hungry, there is alms, alms and ಭಿಕ್ಷಾನ್ನಗಳು. If I am thirsty, the stream, tanks and wells. If I am sleep, the ruined temple. ಹಾಲು ದೇಗುಲುಂಟು. ಆತ್ಮಸಂಗಾತಕ್ಕೆ with the companionship of soul there is Channamallikarjuna. ಇಟ್ಟು ಖುಷಿ 3 ತಾಸು ಕುಂತರವರು. ನಮ್ಮ ಜನಗಳಿಗೆ ಅಯ್ಯೋ ಕಟಿಯ ಕಾಲು ಹೊಡೆಯಕ್ಕೆ ಯಾವ ಕಾಲು ಹೊಡೆಯಕ್ಕೆ ಯಾರು ಹೆತ್ತೈತೋ, ಒಂದಕ್ಕೆ ಯಾರು ಬಂತು, ಇದು ಯಾರು ಬಂತು, ಊರು ಹೋಗಿ ಚಿಂತೆ, ಒಬ್ಬೊಬ್ರು ಒಂದೊಂದು ಚಿಂತೆ. ಅದಕ್ಕೊಂದು ಚಿಂತೆ, ಇದಕ್ಕೊಂದು ಚಿಂತೆ, ಎಲ್ಲರಿಗೂ ಒಂದು ಚಿಂತೆ. ಅದಕ್ಕೆ ಈ ಜಾತ್ರೆ ಮಾಡೋಕ್ಕಲ್ಲಕ್ಕ ಕಾರ್ತಿಕ ಮಾಡೋದು ಎಲ್ಲ ಚಿಂತೆ ಕೈ ಬಿಟ್ಟು ಕುಂತ್ರ ಭಗವಂತ ಆಶೀರ್ವಾದ ಮಾಡ್ತಾನೆ ನಮಗೆ. ಎಲ್ಲ ಮನಸ್ಸು ಕೇಂದ್ರೀಕರಿಸಿ ಬಸವನ ಬಗ್ಗೆ ಇರ್ಬೇಕು. ನಾವೆಲ್ಲ ಕೇಂದ್ರೀಕರಿಸಿ ಮನಸ್ಸನ್ನ ಅಂದ್ರೆ ಬಸವಣ್ಣ ಆಶೀರ್ವಾದ ಮಾಡ್ತಾನೆ, ನಮ್ಗೆ ಇರ್ತಕ್ಕಂಥ ಕಷ್ಟಗಳು ದೂರ ಮಾಡ್ತಾನೆ, ಎಲ್ಲ ಏನು ಬೇಕು ಅವಶ್ಯಕ ಎಲ್ಲ ಕೊಡ್ತಾನೆ, ಎಲ್ಲ ಸಂಪತ್ತು ಕೊಡ್ತಾನೆ. ಅಂದಾಗ ಮಾತ್ರ ಕಾರ್ತಿಕ ಮಾಡಿದಕ್ಕೆ ಜಾತ್ರೆ ನಮಗೆ ಸಾರ್ಥಕ ಆಗ್ತದೆ. ಮಾರ್ಯ ದೂರ ಹೋಗ್ತಾನೆ, ಇನ್ನೂ ಎರಡು ಕಡೆ ಹೋಗೋದು. ನಾನು ಚಲವಾರಿ 2 ತಾಸು ಗಂಟೆ ಮಾತಾಡ್ತೇನೆ ನಾನು. ಅದಕ್ಕೆ ಭಾಳ ಸಂತೋಷ. ಊರು ನಮ್ಮದು, ಜನ ನಮ್ಮವರು. ಕಾರ್ತಿಕ ಕಾರ್ಯಕ್ರಮ ಬಂದೆ, ಈಗ ಫೋನ್ ಬಂದ ಬರ್ತದೆ ನಮ್ಮ ಸಿದ್ಧ ದೃಷ್ಟಿಯಿಂದ ಒಳ್ಳೇದಾಗಲಿ, ಚಲೋ ಆಗಲಿ. ಪ್ರತಿ ವರ್ಷ ಕಾರ್ಯಕ್ರಮ ಇಟ್ಕೊಂಡು ನೀವು ಪ್ರತಿ ವರ್ಷನೂ ಈ ಒಂದು ವರ್ಷ ಮಾಡಬಾರ್ದು, ಎಲ್ಲ ಪ್ರತಿ ಏನು ಇವತ್ತು ಮಾಡಿರಿ, ಈ ಮಿತಿಗೆ ವರ್ಷ ಮಾಡ್ಕೊಂಡು ಹೋಗಿ ನೀವೆಲ್ಲ. ಆಮೇಲೆ ಇವರ ಮಠ ಮೈಸೂರು ಮಠ ಅಂತ 1000 ವರ್ಷ ಇತಿಹಾಸ ಐತಿ. ಗುಡಿ ಕಟ್ಟಿದೆ, ಅದಕ್ಕೆ ಕಟ್ಟೆ, ಇದಕ್ಕೆ ಕಟ್ಟಿದೆ, ಅದಕ್ಕಿಂತ ಮಠ ಮಠ ಅಂದ್ರೆ ಈ ಘಟ ಅಂತಾರೆ ಈ ದೇಹಕ್ಕೆ. ಮಠಕ್ಕೂ ಘಟಕ್ಕೂ ಸಂಬಂಧ ಭಾಳ, ಗುಡಿಗೂ ಘಟಕ್ಕೂ ಸಂಬಂಧ ಅಲ್ಲ, ಮಠಕ್ಕೂ ಘಟಕ್ಕೂ ಸಂಬಂಧ ಭಾಳ. ಮಠ ಕಟ್ಟಿದ್ರಿ ಇವರ ಬಂಗಾರ ಹುಡುಗಿ ಐತೆ, ಮತ್ತೆ ನೀವು ಮಠ ಕಟ್ಟಿದ್ರಿ ಇವರ ಬಂಗಾರ ಹುಡುಗಿ ಐತೆ. ಅದಕ್ಕಂತ ದೃಷ್ಟಿಯಿಂದ ಮಠ ಕಟ್ಟಿದ್ರೆ ಒಳ್ಳೇದಾಗಿ ಚಲೋ ಆಗಲಿ, ಊರಾಗ ಮಕ್ಕಳ ಮಕ್ಕಳಾಗಲಿ, ಸಂಪತ್ತು ಸಂಪತ್ತಾಗಲಿ, ಬೆಳ್ಳಿದ ಬೆಳ್ಳಿ, ಬಂಗಾರ ಬಂಗಾರ, ಭೂಮಿ ಎಲ್ಲ ಸಂಪತ್ತನ್ನ ಗುರುಮಾಂತೇಶ ಮೂಲ ಹಂತೇಶ ಎಲ್ಲ ಸಂಪತ್ತು ಕೊಡ್ಲಿ. ಬಸವಣ್ಣ ಯಾರು ಧ್ಯಾನ ಮಾಡ್ತೀರಿ? ಬಸವಣ್ಣ ಧ್ಯಾನ, ಬಸವಣ್ಣ ಧ್ಯಾನ ಯಾರು ಮಾಡ್ತೀರಿ? ಅವ್ರ ಭಕ್ತಿ ಯಾರು ಇಡ್ತೀರಿ? ಬಸವಣ್ಣ ಎಲ್ಲ ಸಂಪತ್ತು ಕೊಡ್ತಾರೆ, ಸಿಗ್ತೇವೆ ಅವ್ನಿಗೈತಿ. ಅದಕ್ಕಂತ ದೃಷ್ಟಿಯಿಂದ ಸಮಯ ಭಾಳ ಆಗಿದೆ. ಅದು ಕುಂತ ನಮ್ಮ ಸಣ್ಣಪ್ಪ ಕರೆಯಾಗಿ ಬಂದು ಕೂತಾರೆ, ನಮ್ಮ ಸ್ವಾಮಿಗೆ ಸಣ್ಣ ಬಂದು ಕೂತಾನೆ. ಈಗ ಎಲ್ಲೆಲ್ಲಿ ಹೋಗ್ಬೇಕಾಯ್ತು ನಾವೆಲ್ಲ. ಅದಕ್ಕೆ ಒಳ್ಳೇದ್ರಪ್ಪ, ಭಾಳ ಸಂತೋಷ, ಭಾಳ ಖುಷಿ ಆಯ್ತು. ಅದಕ್ಕೆಲ್ಲ ಮರ್ತು ಬಿಟ್ಟು ನಾನು ಹೇಳಿದ ಪುಣ್ಯಾತ್ಮ ಮಾಸ್ತರ್ ಆಗದೆ ಬಂತು ಎಲ್ಲ ಬಿಟ್ಟಿಲ್ಲ ಕುಂದ್ರಿ ಇವತ್ತಂದ್ರೆ ಇಲ್ಲೇ ಬಿಟ್ಟು ಕೂತಾನೆ, ಎಲ್ಲ ಎಲ್ಲ ಬಿಟ್ಟಿಂದ ಕುಂತಾನೆ ಇವತ್ತು. ಮತ್ತೆ ಎಲ್ಲಿ ಹೋಗಿ ಬಿಟ್ಟು ಕೂತು ಕುಂತಾರಲ್ಲ ಅವರು. ಅದಕ್ಕೆ ಭಾಳ ಸಂತೋಷಪ್ಪ. ಇದೇ ಪ್ರಕಾರ ಕಾರ್ಯಕ್ರಮ ಮಾಡಿ, ಚಲೋ ಮಾಡಿರಿ, ಯಾವಾಗ ತಿಂಗಳ ಕಾರ್ಯಕ್ರಮ ಮಾಡಿ, ಭಾಳ ಸಂತೋಷ. ಇದು ಊರು ನಮ್ದು. ಇದು ಈಗೇನೆ ನಾವು ನಮ್ಮನೆ ಆಗಿದೆ. ಕುದುರೆ ಮತ್ತೆ ಅಜ್ಜ ಅಂತ ಹೇಳಿದಿವ ನಾ ಇವ್ರು ಅಜ್ಜ ಅಲ್ಲನ?
ಇವನಾರು ಇವನಾರು, ಇವನಮ್ಮ ಇವನಮ್ಮವ. ಹಾ, ಅದಕ್ಕೆ ಇವ ನಮ್ಮ ಅಜ್ಜ ನಮ್ಮ ಹೇಳ್ಬೇಕು ನೀನು. ಬರೀ ಅವಚನ ಇದೆ, ಅದಕ್ಕೆ ಅಷ್ಟು ಅಂತ ಇವ ನಮ್ಮ ನಮ್ಮ ಅಜ್ಜ ನಮ್ಮ ಅಂತ ಹೇಳ್ಬೇಕಪ್ಪ. ಭಾಳ ಸಂತೋಷಪ್ಪ, ಭಾಳ ಚಂದ ಕಾರ್ಯಕ್ರಮ. ನಮ್ಮ ಮಾಸ್ತರ್ ಭಾಳ ಚಂದ ಕಾರ್ಯಕ್ರಮ, ಭಾಳ ಹುಡುಗ ಭಾಳ ಚಂದ ಕಾರ್ಯಕ್ರಮ ಸರ್, ಭಾಳ ಚಲೋ ಬಂದು ತಮ್ಮ ಮ್ಯಾಲ ಅಭಿವೃದ್ಧಿ ಮಾಡಿದವರು ದಾನಿಗಳು ಎಲ್ಲರಿಗೆಲ್ಲ ಬಸವಣ್ಣ ಎಲ್ಲ ದಾನಿಗಳಿಗೆ, ಕೊಟ್ಟವ್ರಿಗೆ, ಕೊಡದೇ ಇದ್ದವ್ರಿಗೆ ಎಲ್ಲರಿಗೂ ಎಲ್ಲ ಸಂಪತ್ತು ಕೊಟ್ಟು ಕಾಪಾಡಿದ. ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.